ಆ ಶೂಟಿಂಗ್ ಟೈಮ್ ಅಲ್ಲಿ ಒಂದು ಲ್ಯಾಂಡ್ ಅಲ್ಲಿ ಒಂದು ಗಲಾಟೆ ನಡೀತಾ ಇರತ್ತೆ, ತಂದೆಗೂ ಮಗಂಗೂ. ಅವನೇನ್ ಚುಚ್ಚಕ್ಕೆ ಹೊಟ್ಟೋಗಿದ್ದ ಅವಾಗ. ಅದು ನಿಜವಾಗ್ಲೂ ಅವ್ರ ಶೂಟಿಂಗ್ ಸೀನ್ ಬಿಟ್ಬಿಟ್ಟು, ಏ ಏನೋ ಅದು ಗಲಾಟೆ ನೋಡಿ, ಈ ತರ ತಂದೆಗೂ ಮಗಂಗೂ ಜಗಳ ನಡೀತಿದೆ. ಇಮ್ಮಿಡಿಯೇಟ್ ಆಗಿ ಹೋದ್ರು. ಏನೋ ಲ್ಯಾಂಡ್ ಬೇಕೇನೋ, ಆಯ್ತು ಬಾ, ನಾನೇ ದುಡ್ಡು ಕೊಡ್ತೀನಿ ಬಾ, ಬೇರೆ ಕಡೆ ಮೇನ್ ರೋಡಲ್ಲೇ ಕೊಡಿಸ್ತೀನಿ ಬಾ.
ಸೊ ಆ ಪವರ್ ಏನೋ, ಆ ಪದದಲ್ಲಿ ಏನೋ ಇದೆ. ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಯಾವ್ದಾದ್ರು ಶೋಗೆ ಹೋಗ್ತಾರೆ. ಇನ್ ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಮೂವಿ ಪ್ರಮೋಷನ್ ಮಾಡ್ಕೋತಾರೆ. ಓಕೆ, ಪಾಸಿಟಿವ್ ಹೇಳ್ಕೊಂಡು ಮಾಡೋರು ಕೆಲವರು ಇದ್ದಾರೆ, ಅವ್ರನ್ನ ಬೈಕೊಂಡು ಸಹ ಪ್ರಮೋಷನ್ ಮಾಡ್ಕೋತಾರೆ. ಹೆಂಗ್ ಅನ್ಸುತ್ತೆ ಮೇಡಮ್ ಕೆಲವರು?
ಅವ್ರಿಗೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಬೈಕೊಂಡೇನೆ ಪಾಪ ಹೊಟ್ಟೆ ತುಂಬಿಸ್ಕೊಳ್ಳಿ. ಬಟ್ ದರ್ಶನ್ ಅನ್ನೋ ಹೆಸರು, ಆ ಮುಗ್ಧ ಹೆಸರು ಇದೆಯಲ್ಲ, ಆ ಮುಗ್ಧ ವ್ಯಕ್ತಿಗೆ ಅದಕ್ಕಿರೋಂತ ತೂಕ, ದರ್ಶನ್ ಅನ್ನೋ ಹೆಸರಿಗಿರೋ ತೂಕ ಇನ್ ಯಾರಿಗೂ ಇರಲ್ಲ, ಇನ್ ಯಾವ ಹೆಸರಿಗೂ ಬರಲ್ಲ, ಅವ್ರ ಸತ್ರು ಬರಲ್ಲ. ಅವ್ರಿಗೆ ಮಕ್ಕಳಾಗ್ಲಿ ಮೊಮ್ಮಕ್ಳಾಗ್ಲಿ ಅವರ ತಲೆ ತಲಾಂತರದಿಂದನೂ ದರ್ಶನ್ ಮೊಮ್ಮಗ ನೀನು, ದರ್ಶನ್ ಮಗ ನೀನು, ದರ್ಶನ್ ಏನೋ ಅಳಿಯ ನೀನು ಅಂತ ಗುರ್ತಿಸ್ತಾರೆ ಹೊರತು ಜನ ಅವ್ರ ಇವ್ರನ್ನಲ್ಲ ಸರ್, ಅವರ ಸಂಬಂಧಿಕರನ್ನಲ್ಲ. ಸೊ ಆ ದರ್ಶನ್ ಅನ್ನೋ ಪದಕ್ಕೆ ತುಂಬಾ ವೆಯ್ಟೇಜ್ ಇದೆ. ಆ ವೆಯ್ಟೇಜ್ ಅಲ್ಲಿ ಜನಗಳು ಮೈಲೇಜು ತಗೋತಾರೆ ಜಗದೀಶ್ ಅಂತ ಅವ್ರ ತರ ಅಷ್ಟೇನೆ
ಸೊ ಅವರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಕೆಲವರು ಅವ್ರನ್ನ ಅಭಿಮಾನಿಗಳನ್ನ ತುಂಬಾ ಬೈದ್ರು, ಪುಂಡ ಅಭಿಮಾನಿಗಳು ಅಂದ್ರು, ಹುಚ್ಚ ಅಭಿಮಾನಿಗಳು ಅಂದ್ರು. ಇಷ್ಟೆಲ್ಲ ಅಂದ್ಮೇಲೆ ಅವ್ರ ಅನ್ಕೊಂಡು ವಾಪಸ್ ಬರ್ಬೋದಿತ್ತು, ಏ ನನ್ಗೆ ಯಾಕೆ ಬಿಡಪ್ಪ, ಅವ್ರು ಯಾವ್ದೋ ಒಂದು ಕೇಸಸ್ ಹಾಕೊಂಡಾರೆ, ನನ್ಗೆ ಯಾಕೆ ಬೇಕು, ಮತ್ತೆ ನನ್ನನ್ನು ಬೈತಾರೆ, ನನ್ ಮೇಲೆ ಕೇಸ್ ಹಾಕ್ತಾರೆ, ಮತ್ತೆ ಪೊಲೀಸ್ ಕೇಸ್ ಇದು ನನ್ ಮೇಲೆ ಕೇಸ್ ಹಾಕ್ತಾರೆ, ಏನಕ್ಕೆ ಬೇಕು ಅಂತ ಎಷ್ಟೋ ಅಭಿಮಾನಿಗಳು ವಾಪಸ್ ಹೋಗ್ಬೋದಿತ್ತು, ಅವ್ರವ್ರ ಪಾಡಿ ಕೆಲಸ ಮಾಡ್ಕೋಬೋದಿತ್ತು. ಇವಾಗ್ಲೂ ಇಷ್ಟೆಲ್ಲ ಆದ್ಮೇಲೆ 3-4 ತಿಂಗಳು ಆದ್ಮೇಲೂ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಇದಾಗ್ಬೋದು, ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಆಗ್ಬೋದು. ಸೊ ಇದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಏನ್ ಹೇಳ್ಬೋದು?
ಸರ್. ದರ್ಶನ್ ಅವರು 2 ವರ್ಷ ಆಗ್ಲಿ ಅಥವಾ 3 ವರ್ಷ ಆಗ್ಲಿ 5 ವರ್ಷ ಆಗ್ಲಿ ಈ ಕ್ರೇಜ್ ಇದ್ದೇ ಇರುತ್ತೆ. ದರ್ಶನ್ ಅವ್ರ ಮೇಲಿರೋ ಕ್ರೇಜ್ ಇದ್ದೇ ಇರುತ್ತೆ ಜನಗಳಿಗೆ. ದರ್ಶನ್ ಸರ್ಗೆ ಬಲ ಅಂತ ಅಂದ್ರೆ ಅಭಿಮಾನಿಗಳು. ಆ ಅಭಿಮಾನಿಗಳಿಂದನೇ ಇಷ್ಟು ಆ ಹೆಸರಿಗೆ ತೂಕ ಇರೋದು. ಯಾಕೆಂದ್ರೆ ಎಲ್ಲಿಂದ ಎಲ್ಲೇ ಹೋಗ್ಲಿ ಇವ್ರಿಗಿರೋಷ್ಟು ಅಭಿಮಾನಿಗಳು ಇರ್ಬೋದು, ಬಾಕಿಯವ್ರಿಗೂ ಇರ್ಬೋದು, ಅವ್ರವ್ರದೇ ಆದಂತ ಒಂದು ಲೆವೆಲ್ ಅಲ್ಲಿ ಇದೆ. ಆದ್ರೆ ಇವ್ರಿಗಿರೋ ಅಂತ ಫ್ಯಾನ್ ಕ್ರೇಜ್ ಅನ್ನೋದಿದೆಯಲ್ಲ, ಇವರು ಸತ್ರು ಹೋಗಲ್ಲ ಸರ್ ಖಂಡಿತವಾಗ್ಲು. Because ಈಗ ಸುಮ್ನೆ ದುಡ್ಡು ಕೊಟ್ಬಿಟ್ಟು ಯಾರಿಗೂ ಸಂಪಾದನೆ ಮಾಡಿಲ್ಲ ಸರ್. ದರ್ಶನ್ ಅವರು ಯಾರಿಗೂ ದುಡ್ಡು ಕೊಟ್ಬಿಟ್ಟು ಸಂಪಾದನೆ ಮಾಡಿಲ್ಲ. ಏ ನೀನ್ ಹಿಂಗೆ ಹೇಳು, ನಾನ್ ಹಂಗೆ ಹೇಳು, ಅನ್ನ ಹಿಂಗೆ ಹೇಳ್ತೀನಿ ಅಂತ ಎಲ್ರುನು ಎಲ್ರಿಗೂ ಸರ್ ನೀವು ನಂಬ್ತಿರೋ ಬಿಡ್ತಿರೋ ಪ್ರತಿಯೊಂದು ಶೂಟಿಂಗ್ ಹೋದಾಗ ಈ ನೀವು ಕೇಳ್ಬೋದು ನನ್ಗೆ ದರ್ಶನ್ ಅವ್ರಿಗೆ ಹೇಗೆ ಅಭಿಮಾನಿಗಳು ದುಬೈಯಿಂದ, ಲಂಡನ್ ಇಂದ, ಜರ್ಮನಿಯಿಂದ ಅಷ್ಟು ಜನ ಫ್ಯಾನ್ಸ್ ಇದಾರಲ್ಲ ಹೆಂಗೆ ಅಂತ ನೀವು ಕೇಳ್ಬೋದು. ಹೇಳ್ತೀನಿ ನನಗ್ ಕೇಳಿ ಸರ್. ದರ್ಶನ್ ಅವರು ಶೂಟಿಂಗ್ಗೆ ಅಂತ ಹೋಗ್ತಾರೆ, ಅಲ್ಲಿ ಯಾರೋ ಏನೋ ಕಷ್ಟ ಪಡ್ತಿರ್ತಾರೆ, ಅಥವಾ ಇನ್ಯಾರೋ ಬಂದು ಅವ್ರ ಹತ್ರ ಬಂದು ಈ ತರ ನನ್ಗೆ ಕಷ್ಟ ಇದೆ, ಈ ತರ ಹಿಂಗಾಗಿದೆ, ನಮ್ಮ ಮನೇಲಿ ಈ ತರ ಇದೆ ಅಂತ ಹೇಳ್ಕೊಂಡಾಗ ಅವರಲ್ಲಿ ಹೆಲ್ಪ್ ಮಾಡ್ತಾರೆ, ಸ್ಪಾಟ್ ಅಲ್ಲಿ ಹೆಲ್ಪ್ ಮಾಡ್ತಾರೆ. He don't even think ಹಂಗೆ ಹಿಂಗೆ ಅಂತ ಅವ್ರು ಯೋಚನೆ ಕೂಡ ಮಾಡಲ್ಲ. ಕಣ್ಣು ಮುಚ್ಚ್ ಕಣ್ ಬಿಡೋ ಅಷ್ಟೊತ್ತಿಗೆ ಅವ್ರ ಕಣ್ ಮುಂದೆ ಅದಿರುತ್ತೆ, ಕೆಲ್ಸ ಸಾಲ್ವ್ ಆಗಿರುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ. ಹಾಗಾಗಿ ಇದು ಎಲ್ರಿಗೂ ನಿಜವಾಗ್ಲೂ ನಿಮ್ಗೆ ಇದು d boss ಅಭಿಮಾನಿಗಳಿಗೂ ನಾನು ಇದನ್ನೇ ಹೇಳ್ತಿರೋದು, ನಿಮ್ಮ ಅಭಿಮಾನಕ್ಕೆ I am really thankful. Even ನಾನು ಕೂಡ ಅಭಿಮಾನಿನೇ, ಬಟ್ ನಮ್ಗೆ ಹಂಗಂತ ನನ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಅಲ್ಲ, ನಾನು ಹೆಲ್ಪ್ ತಗೊಂಡಿಲ್ಲ, ಖಂಡಿತವಾಗ್ಲೂ ಹೆಲ್ಪ್ ಮಾಡಿಸಿದೀನಿ. ಬಟ್ ಏನಂತಂದ್ರೆ ಈ ರೀತಿನೇ ಅವರು ಪ್ರತಿಯೊಂದು ಊರು ಹಳ್ಳಿನಲ್ಲಿ ಶೂಟಿಂಗ್ ನಡೀತಿರುತ್ತೆ, ಅಥವಾ ಇನ್ಯಾವುದೋ ಒಂದು ರಾಯಚೂರಲ್ಲಿ ಅಥವಾ ಬೆಳಗಾಮಲ್ಲಿ, ಮೈಸೂರಲ್ಲಿ, ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಶೂಟಿಂಗ್ ನಡೀತಿರುತ್ತೆ. ಅಲ್ಲಿ ಹೋಗ್ತಾರೆ, ಅಲ್ಲಿ ಯಾರು ಬಂದು ಕೇಳ್ತಾರೆ ಈ ತರ ಪ್ರಾಬ್ಲಮ್ ಇದೆ. ಅಥವಾ ಅವತ್ ಹೋದ್ಸಲಿ ಇದು ಯಾವ್ದೋ ಒಂದು ಶೂಟಿಂಗ್ ಅಲ್ಲಿ, I don't name that movie ಹೆಸರು, ಆ ಶೂಟಿಂಗ್ ಟೈಮ್ ಅಲ್ಲಿ ಒಂದು ಲ್ಯಾಂಡ್ ಅಲ್ಲಿ ಒಂದು ಗಲಾಟೆ ನಡೀತಾ ಇರತ್ತೆ, ತಂದೆಗೂ ಮಗಂಗೂ. ಅವನೇನ್ ಚುಚ್ಚಕ್ಕೆ ಹೊಟ್ಟೋಗಿದ್ದ ಅವಾಗ. ಅದು ನಿಜವಾಗ್ಲೂ ಅವ್ರ ಶೂಟಿಂಗ್ ಸೀನ್ ಬಿಟ್ಬಿಟ್ಟು ಏ ಏನೋ ಅದು ಗಲಾಟೆ ನೋಡಿ, ಈ ತರ ತಂದೆಗೂ ಮಗಂಗೂ ಜಗಳ ನಡೀತಿದೆ, ಇಮ್ಮಿಡಿಯೇಟ್ ಆಗಿ ಹೋದ್ರು. ಏನೋ ಲ್ಯಾಂಡ್ ಬೇಕೇನೋ, ಆಯ್ತು ಬಾ, ನಾನೇ ದುಡ್ಡು ಕೊಡ್ತೀನಿ ಬಾ, ಬೇರೆ ಕಡೆ ಮೇನ್ ರೋಡಲ್ಲೇ ಕೊಡಿಸ್ತೀನಿ ಬಾ, ಅಲ್ಲೇ ಕೊಡ್ಸಿದ್ರು, ಮುಗ್ಸಿದ್ರು. ಸಿ ಆ ತರ ದಯವಿಟ್ಟು ತಂದೆ ಮೇಲೆ ನೀನ್ ಕೈ ಮಾಡ್ಬೇಡ. ನನಗ್ ತಂದೆ ಇಲ್ಲ, ನನಗ್ ಗೊತ್ತಿದೆ ಆ ಬೆಲೆ ಏನು ಅಂತ, ತಂದೆ ಏನು ಅಂತ. ನೀನ್ ತಂದೆನ ಇಟ್ಕೊಂಡು ನಿನ್ನ ತಂದೆ ಮೇಲೇನೆ ನೀನ್ ಕೈ ಮಾಡ್ತಿದ್ಯಾ ಅಂತ ಆ ಮಾತಾಡಿದ್ರಲ್ಲ ಸರ್, ಆ ವ್ಯಕ್ತಿ ಒಳ್ಳೆಯವನೇ ಸರ್. ದರ್ಶನ್ ಸರ್ ಅವರು ತುಂಬಾ ಒಳ್ಳೆಯವರು, ಅದಕ್ಕೆ ಆ ನೇಮ್ಗೆ ಅಷ್ಟೊಂದು ವೇಟೇಜ್ ಇರೋದು.
ಅಷ್ಟೇನೆ sir. Thank you so much. And ಪ್ರತಿ ಸಲ ನವರಾತ್ರಿ ಬಂದ್ರೂ ಈ ನವರಾತ್ರಿ ಟೈಮಲ್ಲಿ ಜ್ಞಾಪಕ ಆಗದೆ ದರ್ಶನ್ ಸರ್, ಯಾಕೆ ಅಂದ್ರೆ ನವಗ್ರಹ ಮೂವಿಯಿಂದ. Thank you so much. Happy Navaratri everyone.
Thank you ma'am, thank you ma'am.
ಏ ಇರಪ್ಪ, ಏನೇನು ಕ್ವಶನ್ ದೊಡ್ಡದಾಗಿದೆ.
ಅಯ್ಯೋ, <laughs> ಯಾವ್ದು ಫಸ್ಟ್ ಹೇಳ್ಬಿಡಿ.
ಅಲ್ಲ ಮೇಡಮ್, ಫೈನಲಿ ನಿಮ್ಮ ಬಿಗ್ ಬಾಸ್ ಹೋಗಿದ್ದಾರಲ್ಲ ಲಾಯರ್ ಜಗದೀಶ್ ಅವರು.
ಹೌದು, ತುಂಬಾ
ಇರಿ ಇರಿ ಇರಿ. ಲಾಯರ್ ಜಗದೀಶ್ ಅವ್ರ ಆಟ ನೋಡ್ತಾ ಇದ್ದೀರಾ, ಹೇಗ್ ಅನಿಸ್ತಿದೆ ನಿಮ್ಗೆ?
ಕೇಸ್.
ಸಖತ್ತಾಗಿ ಆಟ ಆಡ್ತಾ ಇದಾರೆ. ಆಚೆ ಹೆಂಗೆ ಸಖತ್ತಾಗಿ ಆಟ ಆಡಿದ್ರು, ಒಳಗಡೆನೂ ಹಂಗೆ ಆಡ್ತಾ ಇದಾರೆ ಮಾತ್ರ.
ಅಲ್ಲ ಮೇಡಮ್, ಹೊರಗಡೆ ಆಟ ಆಡಿಸಿ ಸಾಕಾಗಿ ಬಿಗ್ ಬಾಸ್ ಆಟ ಆಡಿಸ್ತೀರ ಅನಿಸ್ತಾ ಇದೆಯಾ ನಿಮಗೆ?
ಅದೇ ಬಿಗ್ ಬಾಸ್ಗೆ ನೋಟಿಸ್ ಕೊಡ್ತೀನಿ, ಅದು ಕೊಡ್ತೀನಿ, ಕೇಸ್ ಹಾಕ್ತೀನಿ ಅಂತ ಮಾತಾಡೋರು ಏನ್ರಿ ಇದು? ಆ ದರ್ಶನ್ ಅವ್ರ ಸ್ಟೈಲಲ್ಲಿ ಥೂ ಅನ್ನೋದು ಹೇಳ್ಬೇಕಷ್ಟೇ. ಏ ಥೂ.